ಕೋಣಗಾರಿಕೆ ಮತ್ತು ಕೃಷಿ ವಿಶ್ವವಿದ್ಯಾಲಯ ಇರುವಿಕೆಯವರು ನಮ್ಮ ನಾಡು ಕಂಡ ಅಪರೂಪದ ರಾಜಕಾರಣಿ ಅದರಲ್ಲೂ ನಮ್ಮ ಕ್ಷೇತ್ರದ ಮಾಜಿ ಸಚಿವರು ಮಾಜಿ ಸ್ಪೀಕರು ಆದಂಥ ಕಾಗೋಡು ತಿಮ್ಮಪ್ಪನಲ್ಲಿ ಹಿರಿಯರಾದಂಥ ಕಾಗೋಡು ತಿಮ್ಮಪ್ಪನವರಿಗೆ ಡಾಕ್ಟರೇಟನ್ನು ಕೊಟ್ಟಿದ್ದಾರೆ ಅದ್ರ ಜೊತೆಗೆ ಇನ್ನೊಂದೇನು ಅಂದರೆ ಮತ್ತೆ ನಿನ್ನೆ ಕುವೆಂಪು ಯೂನಿವರ್ಸಿಟಿಯಲ್ಲೂ ಸಹ ಅವರಿಗೆ ನಿನ್ನೆ ಡಾಕ್ಟರೇಟ್ ಘೋಷಣೆ ಮಾಡಿದ್ದಾರೆ ನಾನು ಅವರಿಗೆ ಈ ಕಾವಡ್ತಿ ಮಕ್ಕಳನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಸಾರ್ವಜನಿಕ ಈ ರಾಜ್ಯದ ಜನತೆಯ ಪರವಾಗಿ ನಾನು ಅವರಿಗೆ ಎರಡೂ ಒಂದು ಕುವುಮ ಯೂನಿವರ್ಸಿಟಿ ಮತ್ತು ತೋಟಗಾರಿಕೆ ಮತ್ತು ಕೃಷಿ ವಿಶ್ವವಿದ್ಯಾಲಯ ಶಿವೋಪನಾಯಕ ಇರುವಕ್ಕೆ ಇವರಿಗೂ ಸಹ ನಾನು ರಾಜ್ಯದ ಜನರ ಪರವಾಗಿ ನಾನು ಅವರಿಗೆ ಅಭಿನಂದಿಸ್ತೀನಿ ಯಾಕಂದರೆ ಒಂದು ಡಾಕ್ಟ್ರೇಟ್ ಕೊಡಬೇಕಾದ್ರೆ ಅದಕ್ಕೆ ಆದಂಥ ಒಂದು ಮಹತ್ವ ಇದೆ ಆ ಮಹತ್ವ ಇರೋದಕ್ಕೋಸ್ಕರ ಈ ರೀತಿಯ ಜನರನ್ನ ಅವರು ಆಯ್ಕೆ ಮಾಡಿದ ಕೈ ಆ ಡಾಕ್ಟ್ರೇಟ್ ಅನ್ನೋದಕ್ಕೆ ಒಂದು ಗೌರವ ಬಂತು ಹಿಂದೂ ಸಹ ಈಗೆರಡು ಹೋದ ಸ್ಥಾನ ಯಡಿಯೂರಪ್ಪ ಕೊಟ್ಟಿದ್ದರು ಒಳ್ಳೆ ಯೂನಿವರ್ಸಿಟಿಯರು ಈ ರೀತಿಯ ಒಬ್ಬ ಹೋರಾಟಗಾರರಿಗೆ ಸಮಾಜ ಸಿದ್ಧಾಂತದವರಿಗೆ ಸಾರ್ವಜನಿಕರ ಪರವಾಗಿರೋಂಥರಿಗೆ ಬಡವರು ಪರವಾಗಿರೋಂಥರಿಗೆ ರೈತರು ಪರವಾಗಿರೋಂಥರಿಗೆ ರೀತಿಯ ಹುಡುಕಿ ಕೊಡೋದರಿಂದ ಆ ಡಾಕ್ಟರೇಟ್ ಅನ್ನೋದಕ್ಕೆ ಒಂದು ಆ ಗೌರವ ಹೆಚ್ಚಾಗ್ತಾ ಬಾ ಹೆಚ್ಚ ಹೆಚ್ಚಾಯ್ತೀಗ ಕಾವರ್ತಿಮ್ಮನವರು ಯಾವುದೇ ರೀತಿಯಲ್ಲಿ ರಾಜಕಾರಣದಲ್ಲಿದ್ದರೂ ಪಕ್ಷ ಬೇರೆ ಮರೆತು ಅವರು ಒಂದು ಪಕ್ಷದಲ್ಲಿ ಅಧಿಕಾರಕ್ಕೆ ಬಂದಿರ್ಬೋದು ಆದರೆ ಅಧಿಕಾರಕ್ಕೆ ಬಂದ ನಂತರ ಯಾವ ವ್ಯಕ್ತಿನಾಗಲಿ ಯಾರನ್ನೇ ಆಗಲಿ ಪಕ್ಷ ಅಂತೇಳಿ ನೋಡಿದಾರಲ್ಲ ರೈತರ ಪರವಾಗಿ ಹೋರಾಟ ಮಾಡಿದಂಥರು ಮತ್ತು ಬಡವ್ರ ಪರವಾಗಿ ಹೋರಾ ಹೋರಾಟ ಮಾಡಿದಂಥರು ನಂತರ ಇವತ್ತು ರಾಜ್ಯ ಡಾಕ್ಟರೇಟ್ ಕೊಡೋದ್ರಿಂದ ಒಂದು ಅರ್ಹತೆ ಇದೆ ಅವರಿಗೆ ಆ ಡಾಕ್ಟರೇಟ್ ಪಡೆಯೋ ಅರಹತೆಯೂ ಇದೆ ಹಿಂದೆ ಈಗ ಹೋದ ಬಾರಿ ಈ ರಾಜ್ಯ ಸರ್ಕಾರ ದೇವರಾಜೋತ್ಸವ ಪ್ರಶಸ್ತಿನೂ ಸಹ ಕೊಟ್ಟಿದೆ ಹೀಗಾಗಿ ಇಂಥ ನಾಯಕರುಗಳನ್ನ ಆಯ್ಕೆ ಮಾಡಿ ರೀತಿಯ ಡಾಕ್ಟ್ರೇಟ್ಗಳು ದೇವರಾಜೋತ್ಸವ ಪ್ರಶಸ್ತಿಗಳನ್ನು ನೀಡೋದ್ರಿಂದ ಆ ಪ್ರಶಸ್ತಿಗಳಿಗೆ ಮೌಲ್ಯ ಹೆಚ್ಚಾಯಿತು ನಾವು ಅವರಿಗೆ ನಾವು ಈ ಮೂಲಕ ವಿಶ್ವವಿದ್ಯಾಲಯದವರಿಗೆ ಅಭಿನಂದನೆ ಜೊತೆಗೆ ಕಾಗಡ್ತ ಮಬ್ಬರಿಗೂ ಸಹ ನಾವು ಅಭಿನಂದಿಸ್ತೀವಿ ನಮ್ಮೆಲ್ಲರಿಗೂ ಒಂದು ಆಸೆ ಇತ್ತು ಈ ಯೂನಿವರ್ಸಿಟಿಗೆ ಅವ್ರು ಎಷ್ಟು ಹೇಳಬೇಕು ಅನ್ನೋದು ಅದರ ಕಾರಣಾಂತರಗಳಿಂದ ಅದು ಆಗಿಲ್ಲ ಈಗಲಾದ್ರು ಆ ವಿಶ್ವವಿದ್ಯಾಲಯದಲ್ಲಿ ಅವ್ರದ್ದು ಅವ್ರ ಶ್ರಮ ಭಾಳ ಇತ್ತು ಕಾಗುತ್ತ ಮತ್ತು ಯಡಿಯೂರಪ್ಪನವ್ರದು ಶ್ರಮನೂ ಇತ್ತು ಯಾಕೆಂದರೆ ಸ್ಟಾರ್ಟಿಂಗ್ ಪ್ರಾರಂಭದಲ್ಲಿ ಯಡಿಯೂರಪ್ಪನರೇ ಅದನ್ನು ಅಧಿಕಾರದಲ್ಲಿದ್ದಾಗ ಅದನ್ನು ಜಮೀನನ್ನು ಸರ್ವೆ ಮಾಡಿಸಿ ಸಾವಿರದ ಇನ್ನೂರ ಎಪ್ಪತ್ತೇಳು ಎಕರೆ ಮಾಡಿದರು ತದನಂತರ ಎರಡು ಸಾವಿರದ ಹದಿಮೂರಲ್ಲಿ ಕಾವರ್ ತುಂಬ ಗೆದ್ದ ಮೇಲೆ ಅದು ಅಲ್ಲಿ ರೈತರ ಜಮೀನೆಲ್ಲ ಸೇರಿತ್ತು ಅಂತೇಳಿ ಅದನ್ನ ಹೊರತುಪಡಿಸಿ ಏಳ್ನೂರ ಎಪ್ಪತ್ತೇಳು ಎಕರೆ ಸರ್ವೆ ಮಾಡಿಸಿ ನಾನು ಇದ್ದೆ ಅವರು ಜಿಲ್ಲಾ ಪಂಚಾಯತಿ ಆಗಿ ಅಂತ ಸಂದರ್ಭದಲ್ಲಿ ಅದರ ನಂತರ ಅದನ್ನ ಕಾಮಗಾರಿ ಪ್ರಾರಂಭ ಮಾಡೋದು ಯೂನಿವರ್ಸಿಟಿ ಓಪನ್ ಮಾಡೋದು ಅವರ ಶ್ರಮನೂ ಸಾಕಷ್ಟು ಇದೆ ಹಾಗಾಗಿ ಯಡಿಯೂರಪ್ಪನವರಲ್ಲಿ ಶ್ರಮನೂ ಸಹ ಇದೆ ಹಾಗಾಗಿ ಇವರೆರಡೂ ಜನರಿಗೆ ಈ ವಿಶ್ವವಿದ್ಯಾಲಯ ಡಾಕ್ಟ್ರೇಟ್ ಕೊಟ್ಟಿರೋದು ಭಾಳ ಈ ಈ ಜಿಲ್ಲೆಯ ಜನತೆಗೆ ರಾಜ್ಯದ ಜನತೆಗೆ ಭಾಳ ಸಂತೋಷ ಆಗಿದೆ ಆ ದೃಷ್ಟಿಯಿಂದ ಅವರಿಗೆ ಅಭಿನಂದಿಸ್ತಾ ತಿಮ್ಮಪ್ಪನವರಿಗೆ ಸಹ ಇನ್ನೂ ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಆರೋಗ್ಯ ಆವೇಶವನ್ನು ಕೊಡಲಿ ಅಂತ ಹೇಳ್ತಾ ನಮ್ಮ ಈ ಕಾವಡ ತಿಮ್ಮಪ್ಪನವರಿಗೆ ಈ ಜನರು ಭಾಳ ಬೇಡಿಕೆ ಇತ್ತು ಅದು ಈ ಈ ಭಾಗದ ಬೇಡಿಕೆ ಇತ್ತು ಅವರಿಗೆ ಸಿಗಬೇಕು ಅವರಿಗೆ ತಕ್ಕಂತೆ ಆ ಡಾಕ್ಟ್ರೇಟ್ಗಳು ಸಿಕ್ಕಿ ಸಿಕ್ಕಿದ್ದಾವೆ ಈಗ ಇಪ್ಪತ್ತೆರಡು ಕೇಳು ಅವರಿಗೆ ಇಲ್ಲಿ ಡಾಕ್ಟ್ರೇಟು ಏನು ನೀಡೋಕ್ಕೆ ಒಂದು ಕಾರ್ಯಕ್ರಮ ಇದೆ ಅದಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಪಾಲ್ಗೊಳ್ಬೇಕು ಅದಕ್ಕೆ ಅವರ ಈ ಡಾಕ್ಟ್ರೇಟ್ ಕೊಟ್ಟಿದ್ದಕ್ಕೆ ಅವರಿಗೂ ಸಹ ಎಲ್ಲೋ ಒಂದು ಕಡೆ ಭಾಳ ತೃಪ್ತಿ ಆಗಬೇಕು ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಿ ವಿಶ್ವತಿ ಸಾರ್ವಜನಿಕರು ಎಲ್ಲ ಪಕ್ಷಾತೀತವಾಗಿ ಅಂತ ಹೇಳ್ತಾರೆ ನಾವು ಮುಂದಿನ ದಿನಗಳಲ್ಲಿ ಆ ಇಪ್ಪತ್ತೆರಡನೇ ತಾರೀಕು ಯಾವ ರೀತಿಯ ಅವ್ರ ಬಗ್ಗೆ ಮರಮಾಡಿಕೊಳ್ಬೇಕು ಅಂತ ನಮ್ಮ ಪಂಚಾಯತಿ ಅಧ್ಯಕ್ಷರು ಇದಾರೆ ಪಂಚಾಯತಿ ಅಧ್ಯಕ್ಷರು ನಾವು ಅನಂತಪುರ ಪಂಚಾಯತಿ ಅಧ್ಯಕ್ಷರು ಸದಸ್ಯರುಗಳೆಲ್ಲ ಸೇರಿ ಮತ್ತೆ ಎಜಲಿ ಪಂಚಾಯತಿ ಅಧ್ಯಕ್ಷರು ಸದಸ್ಯರೆಲ್ಲ ಸೇರಿ ಇಲ್ಲಿ ಕಾರ್ಯಕ್ರಮ ಮಾಡಬೇಕು ಅಥವಾ ಅಲ್ಲಿಗೆ ಹೋಗಿ ಅಟೆಂಡ್ ಆಗಿ ನಾವೆಲ್ಲರೂ ಸೇರಿ ಪಾಲ್ಗೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ನಾವು ನಿರ್ಧಾರ ಮಾಡ್ತೀವಿ ಮತ್ತೆ ಮುಂದುವರೆದ ಭಾಗ ಅಂದರೆ ಈ ಕಾಗೋಡು ತುಂಬವರು ಹೋರಾಟ ಮಾಡ್ಕೊಂಬಂದಂತರು ಭೂಮಿಗೋಸ್ಕರನೇ ಹೋರಾಟ ಮಾಡ್ಕೊಂಡು ನ್ಯಾಯ ಕೊಡಿಸಿದಂಥವ್ರು ಜೊತೆಗೆ ಅಭಿವೃದ್ಧಿನೂ ಸಹ ಒಬ್ಬ ಅಧಿಕಾರದಲ್ಲಿ ಇದ್ದರೆ ಎಷ್ಟು ಕೆಲಸ ಮಾಡ್ಬೋದು ಅಂತೇಳಿ ಸಾಗರ ಮತ್ತು ಶಿವಮೊಗ್ಗ ಜಿಲ್ಲೆಯನ್ನೇ ಅಭಿವೃದ್ಧಿ ಮಾಡಿ ತೋರಿಸಿದಂಥ ಈಗ ನಮ್ಮ ಸಾಗರದಲ್ಲಿ ನೋಡಿರಿ ಇವತ್ತು ಅವರ ಮುಂದಾಲಂಚನೆ ಆಗಿತ್ತು ಅಂದರೆ ಎ ಸಿ ಆಫೀಸು ಕೋರ್ಟು ತಾಲೂಕು ಆಫೀಸು ಇಒ ಆಫೀಸು ಇವೆಲ್ಲವೂ ಒಂದೇ ಕಡೆ ಇದ್ದಾವೆ ಈ ಈ ರೀತಿಯ ವ್ಯವಸ್ಥೆಗಳು ಇಡೀ ಇನ್ನೂರ ಕ್ಷೇತ್ರದಲ್ಲಿ ಎಲ್ಲೂ ಇಲ್ಲ ಸಾಗರದಲ್ಲಿ ಇದೆ ಈಗ ಹಾಸ್ಟೆಲ್ಗಳಿರ್ಬೋದು ಆಸ್ಪತ್ರೆಗಳಿರ್ಬೋದು ಹೀಗೆ ಅನಂತಪುರದಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಆರೋಗ್ಯ ಸಚಿವರಾದಾಗ ಪಂಚಾಯತಿ ಎರಡೆರಡು ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡಿರೋದು ಅವರು ಕಾಲದಲ್ಲಿ ಈ ರಾಜ್ಯಕ್ಕೆ ಅವರು ಅನ್ವಯ ಮಾಡಿದರು ಆ ರೀತಿಯ ಮುನ್ನರಂಜನೆಗಳು ಇದ್ದವು ಅವರಿಗೆ ಯಾವುದೇ ನಮ್ಮ ಪಕ್ಷದವರು ಇದ್ದಾರೆ ಅಥವಾ ನಮ್ಮ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂತ ಆ ರೀತಿಯಲ್ಲಿ ನೋಡಿದ ಹಾಗಾಗಿ ಅವರು ಈ ರೀತಿಯ ಮನೋಭಾವಗಳು ಹೋರಾಟ ಇರೋದ್ರಿಂದಲೇ ಅನೇಕ ಬಾರಿ ರಾಜಕಾರಣದಲ್ಲೂ ಸಹ ಅವರು ಸೋಲ್ಬೇಕಾಯ್ತು ಸೋಲು ಗೆಲುವು ಎರಡು ಕಂಡ್ರು ಆದರೂ ಸಹ ಸೋಲುಗಳನ್ನು ಕಂಡು ಸಹ ಅವ್ರು ಯಾವತ್ತು ಏನನ್ನು ಮತದಾರರು ಸೋಲಿಸಿದರು ನಾನಿನ್ನು ಈ ಕ್ಷೇತ್ರದ ಬಗ್ಗೆ ಗಮನ ಗಮನಹರಿಸುವ ಬೇಡ ಅಂತ ಯಾವತ್ತು ಒದೇಶನ ಮಾಡಿದರು ಸೋತ ಮಾರಾಟಿಸಿದ್ರೆ ಅವ್ರು ಮತ್ತೆ ಕ್ಷೇತ್ರದ ಬಗ್ಗೆ ಗಮನ ಹರಿಸಿದ್ರು ಹಾಗಾಗಿ ಜನ ಅವ್ರು ಯಾವತ್ತೂ ಇವತ್ತು ಈ ರಾಜ್ಯದ ಜನರ ಮನಸ್ಸಿನಲ್ಲಿ ಅವ್ರು ಕಾವರ್ತು ಇದ್ದಾರೆ ಈ ಜಿಲ್ಲೆಯ ಜನರ ಹತ್ರ ಮತ್ತು ರಾಜ್ಯದ ಜನರ ಹತ್ರ ಅವರು ತಂದಂಥ ಕಾನೂನುಗಳು ಅನೇಕ ಬಡವರಿಗೆ ಮತ್ತು ರೈತರ ಪರವಾದಂಥ ಯೋಜನೆಗಳು ಸಾಕಷ್ಟು ಜಾರಿ ಮಾಡಿದರು ಈ ಮೊನ್ನೆ ಎರಡು ಸಾವಿರದ ಹದಿನಾರು ಹನ್ನೆರಡರಲ್ಲಿ ಕಂದಾಯ ಸಚಿವರು ಆದಮೇಲೂ ಸಾಕಷ್ಟು ಬದಲಾವಣೆ ತಂದರು ಹಾಗಾಗಿ ಈ ರೀತಿಯ ಅವರ ಆಲೋಚನೆಗಳು ಮಾಡಿ ಈ ಸಾರ್ವಜನಿಕರಿಗೆ ಈ ರಾಜ್ಯಕ್ಕೆ ಬಡವರಿಗೆ ರೈತರಿಗೆ ಕೊಟ್ಟಂಥ ಹುಡುಗೆಗಳೆಲ್ಲ ಅನೇಕ ಇದಾವೆ ಆ ದೃಷ್ಟಿಯಿಂದ ಈ ರೀತಿ ಇಂಥ ನಾಯಕರುಗಳನ್ನು ಆಯ್ಕೆ ಮಾಡಿ ಡಾಕ್ಟ್ರೇಟ್ಗಳಿರ್ಬೋದು ಪ್ರಸ ದೇವರಾಜ ಪ್ರಶಸ್ತಿ ಕೊಟ್ಟಿರೋದಿರ್ಬೋದು ಅಥವಾ ಇನ್ನು ಮುಂದಿನ ದಿನಗಳಲ್ಲಿ ಕಾಯಕ ಪ್ರಶಸ್ತಿ ಅಥವಾ ಕರ್ನಾಟಕ ರತ್ನ ಪ್ರಶಸ್ತಿ ಅಥವಾ ಇನ್ನೂ ಅನೇಕ ರಾಷ್ಟ್ರ ಮಟ್ಟದಲ್ಲಿ ಎಲ್ಲರೂ ಪ್ರಶಸ್ತಿಗಳಿದ್ರೂ ಸಹ ಈ ರೀತಿಯ ನಾಯಕರುಗಳನ್ನು ಆಯ್ಕೆ ಮಾಡಿ ಕೊಡೋದ್ರಿಂದ ಅದ್ರ ಮೌಲ್ಯಗಳು ಹೆಚ್ಚಾಗ್ತವೆ ಅಂತೇಳಿ ನಾನು ಈ ಮೂಲಕ ತಿಳಿ ತಿಳಿಸ್ತೀನಿ ನಾವು ಸಹ ಅವ್ರಿಗೆ ಕೊಟ್ಟಿರೋದ್ರಿಂದ ನಾನು ಮುಂಚೆ ಸುಮಾರು ಅವ್ರ ಜೊತೆಗೆ ಹತ್ತೆಂಟು ಹದಿನೈದು ವರ್ಷ ನಾನು ಅವ್ರ ಜೊತೆಗೆ ಬಿದ್ದಿರ್ತೇನೆ ಅವರ ಈ ಸಾರ್ವಜನಿಕರ ಕಾಳಜಿ ರೈತರ ಬಗ್ಗೆ ಕಾಳಜಿ ಗಡವ್ರ ಬಗ್ಗೆ ಕಾಳಜಿ ಬಗ್ಗೆ ಭಾಳ ಹತ್ತಿರದಿಂದ ನೋಡ್ದು ನೋಡ್ತಾ ಇರ್ತಾರ ಹಾಗಾಗಿ ನಾನು ಇವತ್ತು ಪಕ್ಷ ಬದಲಾವಣೆ ಮಾಡಿದ್ರೆ ಸಹ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ ಅವರು ಸಹ ನಮ್ಮ ಮೇಲೆ ಅದೇ ಅದೇ ರೀತಿಯಲ್ಲಿ ಒಂದು ಅಭಿಮಾನಿ ಹಾಗಾಗಿ ಇಂಥ ನಾಯಕರುಗಳಿಗೆ ಸಿಕ್ಕಿರೋದು ಎಲ್ಲರಿಗೂ ಸಂತೋಷದ ವಿಚಾರ ಅಂತ ಹೇಳ್ತಾರೆ ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯತ್ ವತಿಯಿಂದ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಪಂಚಾಯತಿ ಅಧ್ಯಕ್ಷರು ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಕಾರ್ಯಕ್ರಮ ಮಾಡೋಂಥ ಕೆಲಸ ಮಾಡ್ತಾರೆ ಈ ಹೋರಾಟಗಾರ ಈ ಜಿಲ್ಲೆಯ ಒಬ್ಬ ರೈತ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿಗಳ ಆದಂಥವರು ಯಡಿಯೂರಪ್ಪನವರಿಗೆ ಸಹ ಡಾಕ್ಟ್ರೇಟ್ ಕೊಟ್ಟಿದ್ದಾರೆ ಹಾಗಾಗಿ ಸನ್ಮಾನ ಯಡಿಯೂರಪ್ಪನರಿಗೆ ಮತ್ತು ಕಾವೋಡು ತಿಮ್ಮಪ್ಪನರಿಗೆ ಎರಡು ಜನರಿಗೂ ಸಹ ಸೇರಿ ನಾವು ಪಕ್ಷಾತೀತವಾಗಿ ಇದು ಆರಂಭದಲ್ಲಿ ಒಂದು ನಾಗರಿಕ ಸನ್ಮಾನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಚಿಂತನೆ ಮಾಡಿದ್ದೀವಿ ನಮ್ಮ ಪಂಚಾಯಿತರು ಮತ್ತು ಇಲ್ಲಿನ ಎಲ್ಲ ಪ್ರಮುಖರ ಸೇರಿ ಅದು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ ಯಾವಾಗ ಅಂತೇಳಿ ಅವ್ರನ್ನೂ ಸಹ ಒಂದು ಟೈಮ್ ಕೇಳಿ ತಿಮ್ಮಪ್ಪನವ್ರನ್ನ ಮತ್ತು ಯಡಿಯೂರಪ್ಪನವ್ರನ್ನ ಒಂದು ಅವರು ಟೈಮ್ ಒಂದು ಡೇಟ್ ಕೊಟ್ಟರೆ ಅಂಥ ಟೈಮಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡೋಕ್ಕೆ ಯೋಚನೆ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅದನ್ನು ಸಹ ಮಾಡೋಂಥ ಕೆಲಸ ಮತ್ತು ಈ ಯಡಿಯೂರಪ್ಪನವರು ಮತ್ತು ಕಾವರ್ ತಿಮ್ಮಪ್ಪನವರು ಒಂದೇ ಚಿಂತನೆ ಅವರು ಯಾವುದೇ ಯೋಜನೆಗಳನ್ನು ತಂದರೂ ಸಹ ಬರೋದು ಪರವಾಗಿರೋ ಅಂಥ ಆಲೋಚನೆಗಳು ಅವರು ಹೆಚ್ಚು ಆ ದೃಷ್ಟಿಯಿಂದ ಅವ್ರನ್ನ ಎಲ್ಲ ಯಾರೂ ಒಂದು ಪಕ್ಷಕ್ಕೆ ಸೀಮಿತವಾಗಿ ನೋ ನೋಡ್ತಾ ಇಲ್ಲ ಎಲ್ಲ ಪಕ್ಷಾತೀತವಾಗಿ ಅವ್ರ ನಾಯಕರು ಅಂತ ಒಪ್ಪಿಂದಿದ್ದಾರೆ ಆದರೆ ಈಗ ನಮ್ಮ ಮಾಜಿ ಸಚಿವರು ಹಾಲಪ್ಪನಿದ್ದಾರೆ ಅವರು ಸಹ ಕಾಗಡ್ ತಿಮ್ಮನಲ್ಲಿ ಯಾವತ್ತೂ ಒಂದು ದಿವಸ ಇವತ್ತಿಗೂ ಅಗೌರವ ಅಂತಾರಲ್ಲ ಮತ್ತು ಅವರಿಗೂ ಸಹ ಗೌರವ ಕೊಡ್ಕೊಂಡಿದ್ದೆ ಅಂತ ಅವ್ರ ನಾವು ಚರ್ಚೆ ಮಾಡಿ ಈ ಕಾರ್ಯಕ್ರಮದ ಬಗ್ಗೆ ಚಿಂತನೆ ಯೋಚನೆ ಮಾಡ್ತೇವೆ ಮತ್ತು ಈಗಿನ ಏನು ತಂದ ಅಂತ ಈಗ ಹಾಲವರು ಸುಮಾರು ಅಭಿವೃದ್ಧಿ ಮಾಡಿದ್ರು ಕಾಗಡ್ ತಿಮ್ಮಪ್ಪನವರು ಸಹ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಆದರೆ ಈಗಿನ ಅಧಿಕಾರದಲ್ಲಿದ್ದಂಥರು ಅದನ್ನು ಅದ್ರ ಬಗ್ಗೆ ಯೋಚನೆ ಮಾಡಿ ಅದನ್ನು ಮುಂದುವರ್ಸಂಥ ಕೆಲಸನೂ ಮಾಡಬೇಕು ಯಾಕಂದರೆ ಯೂನಿವರ್ಸಿಟಿಗೆ ಅವತ್ತೇನು ಅನುದಾನ ಬಂದು ಕಾಮಗಾರಿ ಆಯ್ತು ಅದು ಬಿಟ್ಟರೆ ಆ ಸಮಯಲ್ಲಿ ಯಾವುದೇ ರೀತಿಯಲ್ಲಿ ಬಂದಿಲ್ಲ ಶಾಲೆಗಳಿರ್ಬೋದು ಹಾಸ್ಟೆಲ್ಗಳಿರ್ಬೋದು ಆಸ್ಪತ್ರೆಗಳಿರ್ಬೋದು ಹೆಚ್ಚಿನ ಒಂದು ಕಾಳಜಿ ವಹಿಸಿ ಅದ್ರ ಬಗ್ಗೆ ಗಮನ ಅಂತ ಕೆಲಸ ಮಾಡಬೇಕು ಯಾಕಂದರೆ ಕಾಗೋಡು ತಿಮ್ಮಕ್ಕನವರು ಗೆದ್ದಂಥ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಕಾಗೋಡ್ ತಿಮ್ಮಕ್ಕನೂರು ಅಂದರೆ ಅದೊಂದು ಹೆಸರಿದೆ ಯಡಿಯೂರಪ್ಪನವರು ಅಂದರೆ ಒಂದು ಹೆಸರು ಇದೆ ಬಂಗಾರಪ್ಪನವರು ಅಂದರೆ ಒಂದು ಹೆಸರಿದೆ ಯಾಕಂದರೆ ಈ ಜಿಲ್ಲೆ ಒಳಗೆ ಎಲ್ಲರೂ ಸಹ ಒಂದು ಹೋರಾಟದಿಂದ ಬಂದು ಇಡೀ ರಾಜ್ಯದ ಜನರಿಗೆ ಅನೇಕ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಂಥವ್ರು ಇವರು ಇವರೆಲ್ಲರೂ ಹೋರಾಟ ಮಾಡಿ ಅವರು ಸ್ವಂತಕ್ಕಾಗಿ ಮಾಡಿದ್ರಲ್ಲ ಅಂಥ ನಾಯಕರನ್ನ ನಮ್ಮ ಜಿಲ್ಲೆಯೊಳಗೆ ನಮ್ಮ ತಾಲೂಕು ಒಳಗೆ ಕೊಟ್ಟಂಥ ಜಿಲ್ಲೆ ಮತ್ತು ತಾಲೂಕು ಆ ದೃಷ್ಟಿಯಿಂದ ಈ ಜಿಲ್ಲೆಗೆ ಈ ತಾಲೂಕಿಗೆ ಕಳಂಕ ಥರ ಕೆಲಸನ ಅಧಿಕಾರದಲ್ಲಿ ಇದ್ದಂಥವ್ರು ಯಾರೂ ಸಹ ಮುಂದಿನ ದಿನಗಳಲ್ಲಿ ಮಾಡಬಾರ್ದು ಅನ್ನೋದು ಈ ಮೂಲಕ ನಾನು ತಿಳಿಸ್ತೀನಿ